ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಇವತ್ತ ನಮ್ಮ ರಾಜ್ಯದ ಅತ್ಯಂತ ಶ್ರೇಷ್ಠ ನಾಯಕ ನಟ, ನಟ ಸಾರ್ವಭೌಮ, ಕಲಾ ವಿಭಾಗದಲ್ಲಿ ಅವರದೇ ಆದ ಒಂದು ಛಾಪು ಮೂಡಿಸಿರುವಂಥ ಹೆಮ್ಮೆಯ ಕನ್ನಡಿಗ dr rajkumar ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಎಲ್ಲರೂ ನೆರೆದಿದ್ದಾರೆ. ಅವರಿಗೆ ನಮ್ಮ ಉತ್ತರ ಕರ್ನಾಟಕದ ವತಿಯಿಂದ ಬಿಜಾಪುರ, ಬಾಗಲಕೋಟೆ, ಹುಬ್ಬಳ್ಳಿ, ಬೆಳಗಾವಿ ಅಲ್ಲೆಲ್ಲ ಬಂದಿರುವಂಥ ಎಲ್ಲ ಅಭಿಮಾನಿಗಳ ಪರವಾಗಿ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಇದಷ್ಟೇ ಅಲ್ಲ, ರಾಜ್ಕುಮಾರ್ ಸರ್ ಅವರು ಕೇವಲ ನಟನೆಯಲ್ಲಿ ಅಷ್ಟೇ ಅಲ್ಲ, ಅವ್ರದ್ದೊಂದು ಹೋರಾಟ, ಅವ್ರದ್ದೊಂದು ಬೆಳೆದು ಬಂದ ಒಂದು ಅವರು ಅವ್ರು ಮನಸ್ಸು ಮಾಡಿದರೆ ಒಬ್ಬ ಮುಖ್ಯಮಂತ್ರಿ ಆಗ್ಬೋದಿತ್ತು. ಅಷ್ಟೊಂದು ಜನ ಬೆಂಬಲವನ್ನು ಹೊಂದಿರುವಂಥ ಏಕೈಕ ನಟ ಅಂತಂದ್ರೆ ಅದು ನಮ್ಮ dr rajkumar ಸರ್ ಅವರು. ಇಡೀ ದೇಶದಲ್ಲೇ ನೀವು ನೋಡ್ಬೋದು dr rajkumar ಸರ್ ಅಂದ್ರೆ ಅವ್ರದ್ದೊಂದು ಇದನ್ನ ಒಂದು ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂದ್ರೆ ನಮ್ಮ ಕಾಡುಗಳು ವೀರಪ್ಪನವರು ಇವ್ರನ್ನ ಅಪಹರಣ ಮಾಡಿದಾಗ ಇಡೀ ದೇಶಕ್ಕೆ ದೇಶನೇ ಇವರ ಇವ್ರ ಪರವಾಗಿ ಪ್ರೇರಣೆ ಮಾಡಿ ಅವರನ್ನು ಕಾಡುಗಳು ವೀರಪ್ಪನವರಿಂದ ಬಿಡಿಸ್ಕೊಂಡು ಬರುವ ಸಲುವಾಗಿ ಅತ್ಯಂತ ಹೋರಾಟವನ್ನು ಮಾಡಿ ಸಕ್ಸಸ್ಫುಲ್ಲಿಯಾಗಿ ನಮ್ಮ ಕರ್ನಾಟಕ ಸರ್ಕಾರ dr rajkumar ಸರ್ ಅವ್ರನ್ನ ಯಾವುದೇ ಒಂದು ಕುಂಚಿತ್ತು ಏನೂ ಇದು ಆಗದೆ, ಕುಂದುಕೊರತೆ ಆಗದೆ ಅವರನ್ನು ಬಿಡಿಸಿಕೊಂಡು ಬಂದು ನಮ್ಮ ರಾಜ್ಯಕ್ಕೆ ಚಲನಚಿತ್ರದಲ್ಲಿ ಕಳಶವಾಗಿರುವಂಥ dr rajkumar ಅವರ ಸರ್ ಅವ್ರನ್ನ ಬಿಡುಗಡೆ ಮಾಡ್ಕೊಂಡ್ಬಂದು ಅವರಿಗೆ ಒಂದು ಅತ್ಯಂತ ಸನ್ಮಾನಿತ ಗೌರವವಾಗಿ ನಡೆಸ್ಕೊಂಡು ಅವ್ರ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ ಎಲ್ಲರೂ. ಎಲ್ಲ ಅಭಿಮಾನಿಗಳಿಗೆ ತೊಂಬತ್ತೈದನೇ ಹುಟ್ಟುಹಬ್ಬ, ಸಾರಿ ನನಗೆ ನೆನಪಿರಲ್ಲ, ತೊಂಬತ್ತೈದನೇ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಈ ಎಲ್ಲರ ಒಂದು ಪ್ರೇಕ್ಷಕರ ಅಭಿಮಾನಿಗಳ ಪರವಾಗಿ ನಾನು ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಹೇಳುತ್ತಾ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ, ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು. ಇದು ಈ ಹಾಡದಲ್ಲಿ ಏನಿದೆಯಪ್ಪ ಅಂತಂದ್ರೆ, ನೀ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೆ ಹೋಗು, ಈ ಕಡೆ ಆ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಹೋದ್ರೂ ನಮ್ಮ ಕನ್ನಡ ಭಾಷೆಯಲ್ಲಿ ಇರುವಂಥ ಒಂದು ಸತ್ವ, ನಮ್ಮ ಕನ್ನಡದಲ್ಲಿರುವಂಥ ಒಂದು ಶಕ್ತಿ, ಅದರ ಮಹತ್ವವನ್ನು ಈ ಹಾಡಿನಲ್ಲಿ ಅತ್ಯಂತ ವಿಜೃಂಭಣೆಯಾಗಿ ಅವರು ವಿವರಿಸಿದ್ದಾರೆ. ಅದಕ್ಕಾಗಿ ಪ್ರತಿಯೊಂದು ಸಮಾರಂಭದಲ್ಲಿ ಕನ್ನಡ ರಾಜ್ಯೋತ್ಸವದಲ್ಲಿ ಮೊದಲು ಕೇಳಿ ಬರುವಂಥ ಹಾಡು ಅಂತಂದ್ರೆ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಇನ್ನೊಮ್ಮೆ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಕರ್ನಾಟಕ ಮಾತಾ ಕಿ ಜೈ, ಬೋಲೋ ಅಣ್ಣವ್ರ ಮಹಾರಾಜ್ ಕಿ, ಬೋಲೋ ಪುನೀತ್ ರಾಜ್ಕುಮಾರ್ ಮಹಾರಾಜ್ ಕಿ. ಈ ಎಲ್ಲ ಚಿತ್ರ ಇವದಷ್ಟೇ ಅಲ್ಲ, ಎಲ್ಲ ಚಿತ್ರರಂಗದ ಯಾರ್ಯಾರಿದಾರು ನಮ್ಮ ನಾವು ಅತ್ಯಂತ ಒಂದು ದುರದೃಷ್ಟ ಸಂಗತಿ ಅಂತಂದ್ರೆ dr rajkumar ಸರ್ ಕಳ್ಕೊಂಡಿದ್ದೀವಿ. ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಪುನೀತ್ ರಾಜ್ಕುಮಾರ್ ಸರ್ ಕಳ್ಕೊಂಡಿದ್ದೀವಿ, ನಮ್ಮ ಅಂಬರೀಶ್ ಸರ್ ಕಳ್ಕೊಂಡಿದ್ದೀವಿ, ವಿಷ್ಣುವರ್ಧನ್ ಸರ್ ಕಳ್ಕೊಂಡಿದ್ದೀವಿ, ನಮ್ಮ ಮೆಟ್ರೋ ಕನಸು ಕಂಡು ಕಂಡಿರುವಂಥ ನಮ್ಮ ಶಂಕರ್ ನಾಗ್ ಸರ್ ಕಳ್ಕೊಂಡಿದ್ದೀವಿ. ಇಷ್ಟೊಂದು ಕಳ್ಕೊಂಡ್ರೂ ಸಹ ನಮ್ಮ ಕನ್ನಡ ಚಿತ್ರರಂಗ ಕುಂಚಿತು ಕುಗ್ಗಿಲ್ಲ, ಕುಗ್ಗಲು ನಾವು ಬಿಡುವುದಿಲ್ಲ. ನಮ್ಮ ಭಾಷೆ, ನಮ್ಮ ಹೆಮ್ಮೆ, ನಮ್ಮ ಕರ್ನಾಟಕ. ಬೋಲೋ ಕರ್ನಾಟಕ ಮಾತಾ ಕಿ. ನಮಸ್ಕಾರ.
Thank you sir, ತುಂಬಾ ಚೆನ್ನಾಗಿ ಮಾತಾಡಿದ್ರಿ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ.
Sir, Bagalkot district, Bilagi taluk, Budihal S G ಎಂಬ ಗ್ರಾಮ.
ನಮ್ದು.